ಅಕ್ಕ, ಎಲ್ಲಕ್ಕ ಪಪ್ಪಾಯ ತರ್ತೀನಿ ಅಂದ್ಬಿಟ್ಟು ಹೋದ್ರೆ ಹಾಗೆ ಬಂದಿದ್ದೀರಾ? ಅಯ್ಯೋ, ತಂದಿನಿ ಕಣ್ಮಗ. ಅಲ್ಲ, ಆಚೆಲಿ ಜಗ್ಲಿ ಮೇಲೆ ಉಸ್ ಮಡ್ಗೀನಿ, ಯಾರು ಇದ್ದಾರೇನೋ ಮನೆ ಒಳಗೆ ಅಂತ ನೋಡ್ಕೊಂಡು ಹೋಗೋದ ಅಂತ ಬಂದೆ. ಯಾರ್ಯಾರು ಗೊತ್ತಿತ್ತಾಗ್ಬಿಟ್ಟದು ಅಂದ್ಬಿಟ್ಟು. ಅಯ್ಯೋ ಅಕ್ಕ, ನಾನೇನು ಕೇಳಕ್ಕೆ ಹೋಗ್ಲಿ? ನಾನು ಹೇಳಲ್ಲ ಅಕ್ಕ, ನನಗೋಸ್ಕರ ಅಲ್ವ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇರೋದು ನೀವು. ನೋಡು ರಶ್ಮಿ, ಆಮೇಲೆ ಇವ್ ಅಕ್ಕ ನೋಡು, ನನಗೆ ಹಿಂಗೆಲ್ಲ ಆಗ್ಲಿ ಮೀಟಿಂಗ್ ಮಾಡ್ತದೆ ಅಂತ ಅನ್ಕೊಬಿಡಕನವ. ಯಾಕೆ ಅಂದರೆ ಪಾಪ ಮಕ್ಕಳು ಸಾಕೋದಂದ್ರೆ ಭಾಳ ಕಷ್ಟ. ಈಗ ನೀವು ಬಿಮಲ್ ಸಾಕಬೇಕು ಅಂತ ಎಷ್ಟು ಕಷ್ಟ ಆಯ್ತು ಗೊತ್ತಾ ನನಗೆ ನಿಜಕ್ಕೂ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಅಲ್ಲಿ ಏನು ಉದ್ದೇಶ ಇಲ್ಲ ಕಣವ. ಆಮೇಲೆ ತಪ್ಪು ತಿಳ್ಕೊಬೇಡ ನೀನು. ಅಯ್ಯೋ, ಅದಕ್ಕೇನಕ್ಕ, ನನಗೆ ನಿಮ್ಮ ಬಗ್ಗೆ ಗೊತ್ತಿಲ್ವಾ? ಪಾಪ ನೀವು ಎಷ್ಟು ಒಳ್ಳೆಯವರು, ನಾನು ಎಷ್ಟು ಇಷ್ಟಪಡ್ತೀರ ನೀವು, ನನಗೆ ಗೊತ್ತಿಲ್ವಾ? ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಥಿಂಕ್ ಮಾಡ್ತೀನಿ ಅಕ್ಕ ನಾನು. ನೀವು ಯಾವತ್ತೂ ನನಗೆ ಹರ್ಟಾಗೋ ಥರ ಒಂದಿನನೂ ನಡ್ಕೊಂಡಿಲ್ಲ. ನಾನು ಯಾವತ್ತೂ ಆ ಥರ ತಪ್ಪು ತಿಳ್ಕೊಂಡು ಇಲ್ಲ. ಯಾಕಕ್ಕ, ಯಾಕೆ ಈ ಥರ ಅಂತ ಇದ್ದೀರಾ? ಅಯ್ಯೋ ರಶ್ಮಿ, ಮೊದಲೇ ನಮ್ಗೆ ಆಚಾರವೇ ಸರಿಯಿಲ್ಲ, ಆಮೇಲೆ ಅದು ಯಾಕೆ ಬೇಕವ ಅದಕ್ಕೆ ಕಣವ. ಏನಿಲ್ಲ ಅಕ್ಕ, ಏನೂ ಆಗಲ್ಲ, ಸರಿನಾ? ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಹ್ಞೂ ಸರಿ ಮಗ, ತಗೊಬರೋಣ ಮತ್ತೆ. ಹಾಂ ಅಕ್ಕ, ತಗೊಬರೋಗಿ. ಅಕ್ಕ, ಕಟ್ ಮಾಡೋಕ್ಕಾಗುತ್ತಾ? ಸಖತ್ ಬಿಗಿದೆ ಅಲ್ವಾ? ಹ್ಞೂ, ಸಖತ್ ಬಿಗಿ ಕಣ್ಣು ರಶ್ಮಿ. ಏಯ್, ಅದೇನದು? ಹಾಂ ಅಜ್ಜಿ, ಅಜ್ಜಿ, ಅದು ಅದು ಏನ್ಲೇ ಅದಕ್ಕಲ್ಲ, ಹಿಂಗೇನು ಗೊತ್ತಾಯ್ತು ನಿಂಗೆ? ಬುದ್ಧಿ ಇಲ್ವಾ? ಯಾಕೆ ಪರಂಗಿಕಾಯಿ ಕುಯ್ತಿದೀಯೇ? ಅದು ಪಲ್ಯ ಮಾಡಕ್ಕೆ ಅಜ್ಜಿ. ಎಂತ ಪಲ್ಯ ಮಾಡಿಲ್ಲ ನೀನು? ಪರಂಗಿಕಾಯಿ ಪಲ್ಯವ? ಮನೇಲಿ ಹೆಂಗ್ ಬಸ್ರಿ ಮಡಿಕೊಂಡು ಅವ್ಳು ತಿನ್ಬಿಟ್ಲಾ? ತಿನ್ಲ ಹೇಳು, ಏನು ಗೊತ್ತಾಕಿವ ನಿಂಗೆ? ಏನಿನ್ನು ನೀನು ಹಿಂಗೆ ಆಡ್ತಿದ್ಯಲ್ಲ ನೀನು, ಯಾಕ್ಲೆ? ಅಯ್ಯೋ ಅಜ್ಜಿ, ಏನಿಲ್ಲ ಕಣಜ್ಜಿ. ಅಜ್ಜಿ, ಏನಿಲ್ಲ ಏನಿಲ್ಲ ಏನಿಲ್ಲ. ಒಳ್ಳೆ ಕಳ್ಳಿ ಆಡಂಗ್ ಆಡ್ತೀಯಲ್ಲ, ಯಾಕೆ ಯಾಕೆ ಅಂತ? ಓ, ಎಲ್ಲಾರೇ ಬಸ್ರಿ ಹೆಂಗ್ಸ್ಗೆ ಪರಂಗಿ ಏನ್ ಕೊಟ್ಟಾರ ಗೊತ್ತಾಯ್ತು ನಿಂಗೆ? ಪರಂಗಿ ಏನ್ ಕೊಟ್ಟಾರ್ಲೆ? ನಾನು ಹೇಳ್ಕೊಟ್ಟಿದ್ದೀವಿ ನೀನು ಬಸ್ರಿ ಆಗಿದಾಗ ಹಂಗೆಲ್ಲ ಕೊಡಂಗಿಲ್ಲ ಪರಂಗಿಕಾಯಿ ಅಂತ. ಹಾ ಹ್ಞೂ ಅಜ್ಜಿ, ಗೊತ್ತು ನನಗೂ. ಮತ್ತೆ ಗೊತ್ತಿದ್ಯಾಕೆ ಕುಯ್ ಕೊಡ್ತಾ ಇದೀನಿ ನೀನು? ಯಾಕೆ ಕುಯ್ ಕೊಡ್ತಾ ಇದ್ದೀ ಅಜ್ಜಿ? ಅಕ್ಕಂದ ಏನು ತಪ್ಪಿಲ್ಲ ಅಜ್ಜಿ. ಏನು ತಪ್ಪಿಲ್ಲ ಅಂದ್ರೆ ಏನಾತ? ಏನ್ರಲ್ಲ, ಏನು ಬೇಕು ಅಂತಾನೆ ತಿಂತಿದ್ದೀ ಹೆಂಗೆ ನೀನು? ಮೊದಲೇ ಮಕ್ಳು ಬೇಡ ಮಕ್ಳು ಬೇಡ ಅಂತಿದೆ, ನೀನೇನೋ ಕೇಳ್ಬಿಟ್ಟು ಕುಯ್ಸ್ಕೊಂಡ್ ತಿಂತಿದ್ಯಾ? ಆ ಅದು ಅಜ್ಜಿ, ಏನದು? ಏನಿಲ್ಲತ್ತ, ಸರಿಯಾಗಿ ಹೇಳು ನೀನು, ಹೇಳು ಅಂತ ಹೇಳ್ತಾರೆ ನಿನಗೆ. ಅಜ್ಜಿ, ಅವಳೇ ಅಜ್ಜಿ ಪರಂಗಿಕಾಯಿ ಕುಯ್ಕೊಡಿ ತಿನ್ಬೇಕು ಅಂತಂದ್ಲು, ಅದಕ್ಕೆ ಕುಯ್ತಾ ಇದೆ, ಅಷ್ಟು ಬಿಟ್ರೆ ಏನೂ ಇಲ್ಲ. ಯಾಕ್ಲೆ ಗೊತ್ತಿರ್ಲಿಲ್ಲ ರಶ್ಮಿ ನಿನಗೆ? ಹಾಂ, ಬಸ್ರಿ ಹೆಂಗ್ಸು ಪರಂಗಿಕಾಯಿ ತಿಂದ್ರೆ ಈಟ್ಗೆ ಹೊರ್ಗಡೆ ಕಾಯ್ಕಿಲ್ವಾ? ಹಾಂ, ಏನು ಬುದ್ಧಿ ನಿಮಗೆ? ಬುದ್ಧಿಲ್ಲ ಹೇಳು. ಒಂದು ದಡ್ಡ ದಡ್ಡರಂಗೆ ಆಡ್ತೀರಲ್ಲ ಯಾಕೆ? ಅದು ಅಜ್ಜಿ, ನಾನೆಲ್ಲ ಅವಳೇ ಕುಯ್ಕೊಡು ಅಂತ ಅಂತಿದ್ದು. ಅವಳು ಹೇಳ್ತಾಳೆ, ನಿನ್ಗೆಲ್ಲ ಹೋಗಿರೋದು ಬುದ್ಧಿ ಇಲ್ಲ, ಅದು ತಿನ್ನಕ್ ಹೋಗಿರೋದ? ಯಾಕವ, ಯಾಕೆ ರಶ್ಮಿ, ಯಾಕೆ ಹಿಂಗ್ ಆಡ್ತಿದ್ದಿ ನೀನು? ಓ, ಇದಕ್ಕೆ ಪರಂಗಿಕಾಯಿ ಕುಯ್ಕೊಂಡ್ ತಿಂತಿದ್ದೀರವ? ಅಯ್ಯೋ, ಪರಂಗಿಕಾಯಿ ಕುಯ್ಕೊಡು ಅಂತ ಅಂದ್ಲು, ಅದಕ್ಕೆ ಕುಯ್ ಕೊಡ್ತಿದ್ದೆ. ಅಯ್ಯೋ, ಬಸ್ರಿ ಹೆಂಗ್ಸ್ರಿಗೆ ಪರಂಗಿಕಾಯಿ ಪರಂಗಿ ಹಣ್ಣು ಕೊಡಕ್ಕಿಲ್ಲ, ಗೊತ್ತಿಲ್ವಲ್ಲ ನಿನ್ಗೆ? ಯಾಕೆ ಕುಯ್ ಕೊಡ್ತಿದ್ದಿ ನೀನು? ಅಜ್ಜಿ, ತಿನ್ಬೇಕು ಅಂದ್ಲು, ಅದಕ್ಕೆ ಕುಯ್ ಕೊಡ್ತಿದ್ದೆ, ನಂಗೆ ಗೊತ್ತಿಲ್ಲ. ಅಯ್ಯೋ, ಅವಳಿಗೆ ಇಷ್ಟ ಇಲ್ಲ ಅಂತ ಅವತ್ತೇ ಹೇಳಿ ನೀವಕ್ಕ, ಅದಕ್ಕೆಲ್ಲೋ ಕುಯ್ಸ್ಕೊಂಡ್ ತಿಂತ ಇದ್ದಾಳೇನೋ. ಬೇಡ ಬಿಡು, ನಡ್ಲೆ, ಬರೇ ಹಾಸ್ಪಿಟ್ಲ್ಗೆ ಹೋಗದೆ ನಡಿ. ನಿಮ್ಗೆಲ್ಲ ಯೋಗ್ಯತೆ ಇದೆ ನಿಮಗೆ. ಎಷ್ಟೊಂದು ಜನ ಮಕ್ಳಿಲ್ವಲ್ಲ ಮಕ್ಳಿಲ್ವಲ್ಲ ಅಂದ್ಬಿಟ್ಟು ಆ ದೇವ್ರು ಈ ದೇವ್ರು ಹನ್ನೆರಡು ದೇವ್ರು ಬೇಡಿ ಮಕ್ಳು ಎತ್ಕೊತಾರೆ. ನಿಮ್ಗೇನು ಕೇಳಿ ಬಂದಿರೋದು ನಿಮಗೆ? ಓ, ಹೆಂಗೋ ದೇವ್ರೇ ಕರುಣಿಸಾನೆ, ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಡ್ ಸಾಯ್ತೀಯಲ್ಲ ನೀನು, ನಡ್ಲೆ. ಅದೇ ರಶ್ಮಿ, ನೀನು ಎಲ್ಲ ಒಳ್ಳೆಯರು ಒಳ್ಳೆಯರು ಅಂತಿದ್ವಲ್ಲ ಅದಕ್ಕೆ ಅಲ್ಲಕಂದ್ಲತ್ತ ಅವಳೇನೋ ಕೇಳಿದ್ಲು, ನೀನೇ ಕುಯ್ ಕೊಡ್ತಿದ್ದೆ, ನಿನ್ಗೆ ಏನಾಯ್ತಿತ್ತಿಲ್ವಾ? ನೀನು ಮಗಿನೆತ್ತಿಲ್ವಾ? ನಿನಗೆ ಪರಂಗಿಕಾಯಿ ಗಿರಂಗಿಕಾಯಿ ತಿನ್ಬೇಡ ಅಂತ ನಾವು ಹೇಳಿತಿಲ್ವಾ ಗೆಲ್ಲವ? ಸರಿ, ನೀನು ಬುದ್ಧಿ ಕಲ್ತಿರೋದು ನಿಂದು ಸರಿ ಹೇಳು. ಅಜ್ಜಿ, ಅದು ಅವಳು ನನಗೆ ಇಷ್ಟ ಇಲ್ಲ ನನಗೆ ಕನಕ, ಏನಾದ್ರು ಹೆಲ್ಪ್ ಮಾಡಿ ಅಂತ ಹಂಗನ್ಲು ಕಣಜ್ಜಿ. ಅದಕ್ಕೆ ರಶ್ಮಿ ಹೇಳು, ನೀನು ಸುಮ್ ಕೂತಿದ್ಯಲ್ಲ, ನೀನೇ ತಾನೇ ಹೇಳಿದ್ದು? ಹಾಂ ಅಕ್ಕ, ನಾನು ಹೇಳ್ತಾ ಇದ್ದೀನಲ್ಲ ಅಜ್ಜಿ, ನಾನೇನೆ ಹೇಳಿದ್ದು, ಅಕ್ಕಂದೇನು ತಪ್ಪಿಲ್ಲ. ಓಹೋ, ನಿನ್ಗೆ ಇಷ್ಟ ಇಲ್ವಾ? ಒಳ್ಳೆ ಕೆಲಸ ಆಯ್ತು ಬಿಡು. ಇಷ್ಟ ಇಲ್ದೋದ್ಮೇಲೆ ಯಾಕೆ ತಲೆಗೆಡ್ಸ್ಕೊಂಡು? ಬರ್ಲಿ ತಡವ್ನು ಕೆಲಸದಿಂದ ಬರ್ಲಿ ಮಾದೇವ. ಇವ್ಳಿಗೆ ಇಷ್ಟ ಇಲ್ವಂತೆ ಕಲ, ಕರ್ಕೊಂಡೋಗೋದು ಏನು ಹಾಸ್ಪಿಟ್ಲ್ ಕರ್ಕೊಂಡೋಗ್ಬಿಟ್ಟು ಬರೋಲ್ಲ ಅಂತ ಹೇಳ್ತೀನಿ ಬಿಡು. ಒಂದು ಮುಗಿನ ಸಾಯಿಸಿದ ಪುಣ್ಯ ನೀನು ಕಟ್ಕೊಳ್ವೆ ತಲೆ ಮೇಕೆ ಒಂದು ಬೋಸುವೆ ಗೊತ್ತಾಯ್ತದೆ. ಅವೆಲ್ಲ ಮಕ್ಕಳ ಬದುಕಿ ಬಾಳ್ಬೇಕಾದ ಮಕ್ಕಳನ್ನ ಹೊಟ್ಟೆಲೆ ಸಾಯ್ಸಕ್ ಹೋದ್ರೆ ಆ ಭಗವಂತ ಒಳ್ಳೇದು ಮಾಡೋಣ ಹೇಳು. ಆ ಮಗಿನ ಸಾಪ ತಟ್ಟಕ್ಕಿಲ್ವಾ? ಏನು ಅಷ್ಟೊಂದು ಸುಲಭ ಅನ್ಕೊಬಿಟ್ಟಿದ್ದೀರಾ ನೀವೆಲ್ಲವೇ? ಇರಲಿ ಸುಮ್ಕಿರು, ಬರ್ಲಿ ಸುಮ್ಕಿರು. ಇದು ಯಾವುದೋ ಸರ್ಬತ್ತಿಲ್ಲ, ಅವತ್ತಿಂದ ನೋಡ್ತೇವೆ ಆ ವಿಷಯದಲ್ಲಿ ಒಂಚೂರಾರೆ ಖುಷಿ ಇಲ್ಲ. ಮನೆ ಜನ ಎಲ್ಲ ಖುಷಿಯಾಗಿವಿ, ನಿಮ್ಗೇನು ಬಂದಿರೋ ಕೇಡು? ಯಾಕೆ ಲತಾ, ಯಾಕೆ ಹಿಂಗೆ ಆಡ್ತಾ ಇದ್ದೀ? ಹೊಟ್ಟೆ ಉರಿ ಕರ್ಬುಲ್ತಾನ ಒಳ್ಳೇದೆಲ್ಲ ತಿಳ್ಕೊಬಿಡು ಯಾವತ್ತುವೇ. ನಿಮ್ಮ ನಿಮ್ಮ ಹೊಟ್ಟೆ ಕಿಚ್ಚು, ನಿಮ್ಮ ನಿಮ್ಮ ಕರ್ಬುಲ್ತಾನ ನಿಮ್ಮನ್ನೇ ಹಾಳು ಮಾಡ್ತದೆ ಹೊರತು ಯಾರನ್ನೂ ಹಾಳು ಮಾಡಕ್ಕಿಲ್ಲ. ಅದನ್ನ ನೀವು ಒಂದ್ಸಲ ಅರ್ಥ ಮಾಡ್ಕೊಂಡು ಬಾಳಟ ಮಾಡ್ಕೊಂಡು ಹೋಗೋದು ಕಲೀರಿ. ನಿಮ್ಮ ಯೋಗತೆಗೆ ಇಷ್ಟು ಬೆಂಕಿ ಕಂದವ್ರು ಯಾರೇ ನೀವೇ ಸರಿಯಾ ನೀವು? ಯೋಜಿ ನಾನೇ ಕೊಟ್ಟೆ ಉರಿ ಮಾಡೋಣ, ನೀವೊಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ. ನಾನೇ ಕೊಟ್ಟೆ ಉರಿ ಮಾಡೋಣ ಜಿ. ಇನ್ನೇನು ಹೊಟ್ಟೆ ಉರಿ ಇರೋದಕ್ಕೆ ನೀನು ಅವಳನ್ನ ಕೇಳೋದು ಪರಂಗಿಕಾಯಿ ಕುಯ್ಕೊಡು ಅಂತ, ನೀನೇ ಕುಯ್ಕೊಟ್ಟೆ ನೀನು? ನೀನೇ ಕುಯ್ಕೊಟ್ಟೆ ಅಂತ ಯಾಕೆ ಕುಯ್ಕೊಡ್ಬೇಕಾಗಿತ್ತು ನೀನು? ಹೇಳಿಲ್ಲ ನೀನು ತಿನ್ಬೇಡ್ದು ಬಸ್ರಿ ಹೆಂಗ್ಸು ಅಂತ ಹೇಳಕ್ಕಾಯ್ತಿತ್ತಿಲ್ವಾ? ತಿಳುವಳಿಕೆ ಐತಿತ್ತಿಲ್ವಾ? ನಿನ್ನ ತಂಗಿನೇ ಆಗ್ಬಿಟ್ಟಿದ್ರೆ ಈ ಕೆಲಸ ಮಾಡ್ತಿದ್ದೆ ಮಾಡ್ತಿದ್ದೆ ಹೇಳು? ಹಂಗಲ್ಲ ಕಣ್ ಮಗ, ಅವಳಿಗೇನೋ ತಿಳುವಳಿಕೆ ಇಲ್ಲ, ಚಿಕ್ಕ ವಯಸ್ಸು, ನಿನಗೆ ಅನಿತಿತ್ತಿಲ್ವಾ? ಹೇಳುವೆ ನೀನೇ? ಆ ನೀನೇ ಹೇಳ್ಬಿಟ್ಟು ತಿನ್ಬೇಡ್ದು ಅಂದ್ಬಿಟ್ಟು ಆ ಕರ್ಮದ ಕೆಲ್ಸಕ್ಕೆ ನೀನು ಯಾಕವ ಕೈ ಹಾಕಿಯೇ? ಕರ್ಮದ ಸುಮ್ಮನೆ ಬಿಟ್ಟದ ಹೇಳ್ತೀಯಲ್ಲ ನೀನು? ಹೇಳು. ಅವಳೇ ಕೇಳ್ಕೊಟ್ಬಿಟ್ಟಳು, ಅವಳೇ ಕೇಳ್ಕೊಟ್ಬಿಟ್ಟಳವ. ಅಜ್ಜಿ ಇದೇನು ಹಿಂಗೆ ಅಂತ ಇದ್ರಿ? ನಾನೇನು ಅವಳು ಬಸ್ರಿಯಾಗಿರೋದಕ್ಕೆ ಕರ್ಬುಲ್ತನ ಮಾಡ್ತಿದ್ದಾನೆ, ಅವಳೇ ಕೇಳಿದ್ದು ಅದಕ್ಕೆ ಕುಯ್ ಕೊಟ್ಟಿದ್ದು. ನೀವು ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀರಿ. ಬಾಯ ಮುತ್ಲೇ, ಬಾಯ ಮುತ್ಲೆ ಮಾತಾಡೋ ಯೋಗ್ಯತೆ ಇದ್ದದ್ಲೆ ನಿನಗೆ? ಯಾಕೆ ಮಾತಾಡ್ತಿದ್ದೀನಿ ನೀನು? ಏನೋ ಮಾತಾಡ್ತಾ ತಿರ್ಗಾ ಹಿಂಗೆ ತಿರ್ಕೊಂಡು ಏನು ಮಾತಾಡಿ ನೀನು ಅಂತ ಹೇಳುವೆ ನೀನು ಅವಳಿಗೆ? ಹೇಳಕ್ಕಾಯ್ತಿತ್ತಿಲ್ವ ನೀನು? ಹಾಂ, ಹೇಳಕ್ಕಾಯ್ತಿತ್ತಿಲ್ವಲ್ಲ ನೀನು? ಹೇಳಂತ ತಂದಿತ್ತಿಲ್ಲ ನೀನು? ಅಷ್ಟು ಯೋಗ್ಯತೆ ಐತಿತ್ತಿಲ್ಲ ನಿನ್ನ ಹೇಳಕ್ಕೆ? ಬೇಡ ಕಣವ, ಸುಮ್ಕಿರು. ದೇವ್ರು ಕೊಟ್ಟಾನೆ ಅಂತದ ಒಳ್ಳೆ ಹೆಣ್ಣು ಗಂಡು ಒಳ್ಳೇದೋ ಕೆಟ್ಟದೋ ಯಾವ್ದಾರೆ ಅಲ್ಲಿ ಅಂದ್ಬಿಟ್ಟು ಹೇಳುವೆ ನೀನು. ಯಾಕೆ ಪಾಲಿಗೆ ಬಂದ್ಬಿಟ್ಟರು ಗಂಡು ಗಿಂಡ ಆಗ್ಬಿಟ್ಟು ಅಂತವ? ಅವನಿಗೆ ಸೇರ್ಬೇಕಾಗಿ ಸೇರೆ ಸೇರ್ತದೆ. ಹೆಣ್ಣಲ್ಲಿ ಗಂಡಲ್ಲಿ ಮಾದೇವಂಗೆ ಸೇರ್ಬೇಕಾ ಸೇರೆ ಸೇರ್ತದೆ ಕಲೆ. ನಿನ್ಗೆ ಯಾಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟರು? ಯಾಕೆ ಕೊಟ್ಟರು? ಅಜ್ಜಿ ನಾನು ಹೇಳೋದು ನಿಮಗೆ ಆಸ್ತಿ ನನಗೆ ಎಕ್ಸ್ಟ್ರಾ ಬರ್ಕೊಡಿ ಅಂದ್ಬಿಟ್ಟು ಇದೇನು ಹಿಂಗೆ ಮಾತಾಡಿರಿ ನೀವು? ಓ ಸರಿ ಬಿಡಿ ನೀವೇ. ಯಾಕವ ಯಾಕೆ ನಮ್ಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ? ನಿಮ್ಮ ದೊಡ್ಡಮ್ಮ ಕೊಟ್ಟು ಮಾತಾಡಿರೋ ಮಾತ್ಗಳು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀ ಹೇಳು. ಇನ್ನು ಫೋನಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡೆ ನಾನುವೇ. ನೋಡು, ಇಂಥ ದುರ್ಬುದ್ಧಿ ಕಲ್ತ್ಕೊಂಡೆ ನಿಮ್ಮ ಅವ್ವ ಎಡಂತರದಲ್ಲಿ ಹೋದ್ಲು ಸರಿಯಾ? ಊರಿಂದ ಊರಿಗೆ ಹೋಗ್ಬಿಟ್ಟು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಆಯ್ತಾ? ಅಜ್ಜಿ ಏನಕ್ಕ ಏನು ಫೋನಲ್ಲಿ ಮಾತಾಡ್ತಿದ್ರು? ಅದೆಲ್ಲ ಬ್ಯಾಡವಾದ ವಿಷಯ. ನಿನ್ನ ಕೈಲಿ ನಿನ್ನ ಬುದ್ಧಿ ಇಲ್ದೋದ್ಮೇಲೆ ಏನು ಹೇಳಿ ಏನು ಪ್ರಯೋಜನ, ಏನು ಮಾತಾಡಿ ಏನು ಪ್ರಯೋಜನ ಹೇಳು? ಎಲ್ಲ ಹಾಲು ಬೆಳಗಿರೋದೆಲ್ಲ ಹಾಲು ಅನ್ಕೊಂಡು ನಂಬ್ಕೊಬೇಡ. ಹೊಸಿಯ ನ್ಯಾಯವಾಗಿ ಹೊಸಿ ಜ್ಞಾನವಾಗಿ ಇರೋದು ಕಲಿ ನೀನು, ಸರಿಯಾ? ಅಜ್ಜಿ ನಾನು ಏನು ಮಾತಾಡ್ತಿದ್ದಿಲ್ಲ, ನೀವು ಏನೇನೋ ಹೇಳ್ಬೇಡಿ ನೀವು. ಆಮೇಲೆ ಅವ್ರಿಗೂ ಹೇಳ್ಬಿಟ್ಟು ಜಗಳ ತಂದ್ಬಿಡ್ಬೇಡಿ. ಲೇ ನಾನೇನು ಹೇಳ್ಬಿಟ್ಟು ನಿಮ್ಮಿಬ್ರ ಮಧ್ಯದಲ್ಲಿ ಜಗಳ ತಂದ್ಬಿಡ್ಬೇಕೆ ನಾನೇನು ದಟಿಯಲ್ಲ. ಇವತ್ತಿಗೆ ಕೊನೆ ಸರಿಯಾ?
ಎತ್ಕೊಂಡು ಹೋಗಿ ಪರಂಗಿಕಾಯಿ ಎತ್ಕೊಂಡು ಹೋಗಿ ಬಿಸಾಕೋಗು. ಸರಿ ಅಜ್ಜಿ, ಆಯ್ತು ಅಜ್ಜಿ. ಅವ್ರಿಗೆ ಹೇಳ್ಬೇಡಿ ಕಣಜ್ಜಿ. ಹೇಳಕ್ಕಿಲ್ಲಕಂತ ಹೋಗವ, ಹೇಳಕ್ಕಿಲ್ಲಕಂತ ಹೋಗು. ನೋಡಕ್ಕ ನೋಡಿ ಯಾವ ಬುದ್ಧಿ ಕಲ್ತಿದ್ದಾಳು ಅಂದ್ಬಿಟ್ಟು. ಹಿಂಗೆ ಕೈ ಬುದ್ಧಿ ಕಲಿದಿವಳು ಇವಳು. ಹೇಗೆ ತೆಗಿಸ್ ಬೆಂಕಿ ಅಕ್ಕ. ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತ್ಕೊಂಡು ಮನೆಯೊಳಗೆ ಹಾಳು ಮಾಡಾರಕ್ಕ ಇವರು. ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದಾರು. ಜನ್ಮಕ್ಕೆ ಬೆಂಕಿ ಕಕ್ಕನ ಹೋಗು. ಉದ್ದಾರ ಆದವ ಉದ್ದಾರಾಗ ಬುದ್ಧಿ ಕಲ್ತಿದಾವ ಆಳ್ಗರೆ ಅವು. ನೋಡೋರು ದೊಡ್ಡವನ್ ಕುಟ್ಟಿ ಹಂಗೆ ಎಲ್ಲ ಮಾತಾಡ್ಕೊಂಡಳು. ಈ ತಟ್ಕುಲ್ ತಟವಟದ ಬುದ್ಧಿಯ ಕಲಿಬೋದಕ್ಕ ಇವಳು? ಈ ವಯಸ್ಸಿಗೆ ಕಲಿಬೋದ ಹೇಳು? ಸುಮ್ಕಿರ ಆಯ್ತು, ಹೇಳ್ಗಿಲ್ ಬೇಡ. ಅದು ಯಾಕೆ ಬೇಕು ಸುಮ್ಕೆ ನಿಮಗೆ ಜಗಿಗಳು ಆಡೋರು? ಸುಮ್ಕಿರು, ಬೇಡ. ನೀನು ಹೇಳಿ ಸುಮ್ಕಾದೆ. ಅವ್ರು ದೊಡ್ಡವನ್ ಕುಟೆ ಏನು ಮಾತು ಇವಳಿಗೆ? ಏನೇನೋ ಮಾತಾಡ್ತಿದ್ರು, ಸರಿಯಾಗಿ ಕೇಳಿಸ್ನಿಲ್ಲ. ಪರಂಗಿಕಾಯಿ ಗಿರಂಗಿಕಾಯಿ ಅಂತ ಹೇಳ್ತಿದ್ರು ಕಣಕ್ಕ. ನಾನು ಕೇಳಿಸ್ಕೊಂಡೆ ನನ್ನ ಕಿವರವ. ಅದು ಚೆಂದಾಗಿ ಗೊತ್ತಾಗಬೇಕು, ಗೊತ್ತಾದ್ಮೇಲೆ ಕೇಳಬೇಕು. ಸುಮ್ಮನಾಗ ಒಂದೇ ನೋಡೋದಂತ ಪತ್ರ ಬಿಟ್ಟು ಹೋದ್ಲಲ್ಲ ಅಂದ್ರೆ ಏನೋ ಮಾತಾಡೋಳೆ ಅಂತ. ಸರಿಯಾಗಿ ಕೇಳಿಸ್ತೀನಿ ನನಗೆ. ಅದೇನೋ ಕಣೆ, ಅದೇನೋ ಪರಂಗಿಕಾಯಿ ಗಿರಂಗಿಕಾಯಿ ಅಂತ ಏನೇನೋ ಮಾತಾಡ್ತಿದ್ರು, ಕೇಳಿಸ್ತಿತ್ತಿಲ್ಲ ಸರಿಯಾ? ಈಗ ಸುದ್ದಿ ಎತ್ತದ ಮೇಲೆ ಪತ್ರ ಕೊಡ್ತಾಳೆ ಅಂದ್ರೆ ಏನೋ ಮಾತಾಡೋಳೆ ಅಂತ ತಾನೇ. ಇವಳು ಅವನು ಅವನಂಗೆ ಬುದ್ಧಿ ಕಲ್ತ್ಕೊಂಡು ಮನೆ ಹಾಳು ಮಾಡಕ್ಕೆ ನಿಂತಿದ್ದಾಳೆ ಇವಳು. ಥೂ, ಅದೇ ಬರ್ಲಿ ತಾಡು, ಹೇಳ್ತೀನಿ ಇವಳಿಗೆ. ಸುಮ್ಮನೆ ಬಿಟ್ರೆ ಆಯ್ಕಿಲ್ಲ. ಹಿಂಗೆ ಏನಾದ್ರು ತಿನ್ಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಹೆಂಗಕ್ಕ ಮಾಡೋದು? ಅಯ್ಯೋ, ಬೇಡ ಸುಮ್ಕಿರತ್ತೆ. ಗಂಡ ಇರ್ತೀನಿ ಮಧ್ಯದಲ್ಲಿ ತಂದು ಮಾಡ್ಬೇಡ ಸುಮ್ಕಿನ ಮಗ. ಇಲ್ಲಕ್ಕ ಸುಮ್ಕಿರು. ಇವತ್ತು ಈ ಇದು ಮಾಡ್ಕೊಂಡಾಳೆ ಗುಟ್ಟ ಮಾತ್ರ ತನ್ಕೊಂಡು ತರ್ಸ್ಕೊಂಡು ಕುಡಿದ್ಬಿಟ್ರೆ ಏನಾದ್ರು ಹೆಚ್ಚು ಕಮ್ಮಿ ಯಾರು ಏನು ಮಾಡೋದು ಆಮೇಲೆ? ಇದನ್ನ ಇಲ್ಲೇ ಬಿಟ್ರೆ ಸರ್ ಬರೋಕಿಲ್ಲ, ಇಲ್ಲೇ ಬಿಟ್ರೆ ಸರ್ ಬರೋಕಿಲ್ಲ ಕಣ್ ಸುಮ್ಕಿರಕ. ಅಯ್ಯೋ ಅನ್ಕೋ ಆಪ ಸುಮ್ಕಿರು ಮಾದೇವನ್ಗೆ ಏನಾರು ಹಂಗೇನ್ ಬಿಟ್ಟನು. ಅಲ್ಲಕ್ಕನಕ್ಕ, ಇವಳು ಈ ಬುದ್ಧಿ ಕಲಿಬೋದಕ್ಕ ಇವಳು? ಲಾತಾಯಕ ಈ ಬುದ್ಧಿ ಕಲ್ತಿದ್ದಾಳು ಗೊತ್ತಿಲ್ವಕ್ಕ? ಅವಳು ಬಸರಿ ಆದಾಗಲೇ ಹೇಳೀನಿ ಮಗ, ಈಟು ಪಾಟು ಪದಾರ್ಥ ತಿನ್ಬೇಡ್ದು, ಆಮೇಲೆ ಪರಂಗಿ ಗಿರಂಗಿ ಕಾಯಿ ತಿನ್ಬೇಡ್ದು ಅಂತ ಎಲ್ಲ ಹೇಳ್ಕೊಟ್ಟಿವಿ. ಈಗ ಬೆಣ್ಗೆ ಕೂತ್ ಕೊಡ್ತಾಳೆ. ಅವಳೆ ಕೇಳಿದ್ಲಂತೆ, ಕೇಳ್ತಾಳೆ ಅವಳು, ಸಾವಿರ ಕೇಳ್ತಾಳೆ. ಇವಳು ಜ್ಞಾನ ಐತಿಲ್ಲ, ಹೆಂಗೆ ತಂದು ಕೊಟ್ಲು ಇವಳು? ಹೆಂಗಕ್ಕ ತಂದು ಕೊಟ್ಲು? ಈ ಮನೆಯ ಬುದ್ಧಿಗಳನ್ನು ಕಲ್ತವ ಇವು. ಸರಿಯಾ? ಸರಿಯಾ ಹೇಳು. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಹಿಂಗೆಲ್ಲ ಆಡಿ ನಮ್ಮನ್ನ ನಮ್ಮನೆ ಹಾಳು ಮಾಡಕ್ ನಿಂತಿದಾರ, ನಮ್ಮನೆ ಹಾಳು ಮಾಡಕ್ ನಿಂತಿದಾರನೇಕ. ಬರ್ಲಿ ಸುಮ್ಕಿರಿ, ಇದ್ನ ಹಂಗೆ ಸುಮ್ಮನೆ ಬಿಡೋದಲ್ಲ. ಹೇಳ್ತೀನಿ ಮಾದೇವನ್ಗೆ, ಹೇಳಿದ್ರೆ ಸರಿಯಾಗೋದು ಕತೆ. ಅದೇನು ತೀರ್ಮಾನ ಅವರೇ ಮಾಡ್ಕೊಳ್ಳಿ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಅವ್ರು ಅಪ್ಪನ್ಗೆ ಹೇಳ್ಬಿಡ್ಲಿ, ಈ ಥರ ಈ ಥರ ಹಿಂಗೆ ಆಗದೆ ಹಿಂಗೆ ಆಡ್ತಾಳೆ ಅಂದ್ಬಿಟ್ಟು ಅವ್ರು ತಿಳಿಸ್ಬಿಡ್ಲಿ. ಆಮೇಲೆ ಏನಾದ್ರು ಮಾಡ್ಕೊಳ್ಳಿ. ನಾಳೆ ದಿವಸಕ್ಕೆ ಏನೇನಾದ್ರು ಮಾತ್ರನೇ ತಗೊಬಿಟ್ಲು ಇವಳಿಗೂ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡ್ತು, ಆಗ ಬಂದು ಅವ್ರು ನಮ್ಗೆ ಕೇಳ್ದಾಗ ನಾವೇನು ಹೇಳಂಗಿದ್ದದು? ನಮ್ಮ ಮಾತು ಬೆಲೆ ಕೊಡ್ಲಿಲ್ಲ ಅಂದಮೇಲೆ ಹೇಳ್ಬಿಡೋದು ಅವ್ರಿಗೆ, ಈ ಥರ ಈ ಥರ ಹಿಂಗೆ ಹಿಂಗೆ ಆಡ್ತಾಳೆ ನೋಡಿ ಅಂದ್ಬಿಟ್ಟು. ಹೇಳು ಮೊದಲು ಮಾದೇವನ್ಗೆ ಹೇಳತ್ತೆ ತಡಿ ವಿಸೈವ. ಏ ಸುಮ್ ಕುತ್ಕೊಂಡೆ ಕತೆ ಅದನ್ನ ಬರೀ ಹೇಳುವೆ ಜಗಳ ತಂದ್ಬಿಡ್ಗುವೆ. ಅದೆಂತ ಜಗಳ ಸುಮ್ಕಿನೇಕ? ಅದೆಂತ ಜಗಳ ಇರೋದು ಹೇಳಕ್ಕೆ? ಸುಮ್ ಕೂತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.